ಡಾಕ್ಟರ್, ಈಗ ಮೊದಲನೇದಾಗಿ ಪ್ರೋವೈಟಲ್ನ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ತಿಳಿಸಿ.
ಖಂಡಿತ ಮೇಡಮ್. ಸೊ ತುಂಬ ಜನಕ್ಕೆ ಸಾಕಷ್ಟು ಜನ ಅಕ್ಷಯ ಹೋಮಿಯೋಪತಿ ಕ್ಲಿನಿಕ್ಸ್ಗೆಲ್ಲ ಹೋಗಿರ್ತಾರೆ, ವಿಸಿಟ್ ಮಾಡಿರ್ತಾರೆ ಆ್ಯಕ್ಚುಲಿ. ಸೊ ಇದರ ನಮ್ಮ ಒಂದು ಕ್ಲಿನಿಕ್ನ ಒಂದು ವಿಶೇಷತೆ ಏನು ಅಂದರೆ, ಸೊ ನಾವು ಇಲ್ಲೆಲ್ಲರೂ ಸೀನಿಯರ್ ಡಾಕ್ಟರ್ಸ್ ಇದ್ದೀವಿ. ಸೊ ಯಾವುದೇ ಒಂದು ಪೇಷಂಟ್ ಬಂದಿದ ತಕ್ಷಣ will take a full complete history. ಅದ್ರ ಜೊತೆನೇ so we give a so ನಮ್ಮ ಈ ಒಂದು ಪ್ರೋವೈಟರಲ್ಲಿ we give a so ಕೆಲವೊಂದು ಕಂಡೀಷನ್ಸ್ಗೆ ಆಗಿರ್ಬೋದು, ಅಥವಾ ಮೆಂಟಲಿ ಆಗಿರ್ಬೋದು, ಅಥವಾ ಫಿಸಿಕಲ್ ಸಿಮ್ಟಮ್ಸ್ಗೆ ಆಗಿರ್ಬೋದು, ಅಥವಾ ಎಸ್ಪೆಷಲಿ ಫಾರ್ the ಸ್ಕಿನ್ಗೆ ಆಗಿರ್ಬೋದು, ಅಥವಾ ಹೇರ್ ಟ್ರೀಟ್ಮೆಂಟ್ಗೆ ಆಗಿರ್ಬೋದು, we give a laser ಟ್ರೀಟ್ಮೆಂಟನ್ನು ನಾವು ಕೊಡ್ತಾ ಹೋಗ್ತೀವಿ. ಸೊ ಹೋಮಿಯೋಪತಿಯ ಜೊತೆ ಜೊತೆನೇ ನಾವು ಈ ಒಂದು ಟ್ರೀಟ್ಮೆಂಟ್ನ ಕೊಡೋದ್ರಿಂದ ಸೊ ಅವರಲ್ಲಿ ಬೇಗನೆ ಪ್ಲಸ್ ಗುಣ ಆಗ್ತಾ ಹೋಗುತ್ತೆ. ಆ್ಯಂಡ್ ಕೆಲವೊಂದು ಸೊ ಮಾನಸಿಕ ಒತ್ತಡ ಆಗಿರ್ಬೋದು, ಅಥವಾ ಫಿಸಿಕಲ್ ಎಕ್ಸಸೈಸ್ನ ಹೇಳ್ಕೊಡ್ತಾ ಹೋಗ್ತೀವಿ. ಮಾನಸಿಕ ಒತ್ತಡದಿಂದ ಸೊ ಕೌನ್ಸಿಲಿಂಗು ಸಹ ಮಾಡ್ತಾ ಹೋಗ್ತಿರ್ತೀವಿ. ಸೊ ಇವೆಲ್ಲ ಕಾರಣಗಳಿಂದ ಸೊ ಏನಾಗುತ್ತೆ, ನಮ್ಮಲ್ಲಿ ಬಂದಿರೋ ಬಂದು ಬರುವಂತಹ ರೋಗಿಗಳಿಗೆ ಸೊ ಆದಷ್ಟು ಬೇಗನೆ ಅವರಲ್ಲಿ ಗುಣ ಕಾಣೋದನ್ನು ನಾವು ನೋಡ್ತಾ ಬರ್ತೀವಿ. ಸೊ ಅದಕ್ಕೆ ನಾವೆಲ್ಲ ಪೇಷಂಟ್ಸ್ಗೂ ಹೋಮಿಯೋಪತಿ ಮೆಡಿಸಿನ್ಸ್ ಅಲ್ಲದೇ ಸೊ ಇವೆಲ್ಲವೂ ಟ್ರೀಟ್ಮೆಂಟು ಸಿಗೋದ್ರಿಂದ ಸೊ ಪ್ರೋವೈಟಲು ಸೊ ಇನ್ನು ಕಂಪೇರ್ ಟು ಅದರ್ ಹೋಮಿಯೋಪತಿಕ್ ಏನು ಹಾಸ್ಪಿಟಲ್ಸ್ಗಿಂತ so it is a different ಅಂತ ನಾವು ಹೇಳ್ತಾ ಬರ್ಬೋದು ಮ್ಯಾಮ್.
ಓಕೆ ಡಾಕ್ಟರ್, ಹಾಗೆಯೇ ಈಗ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಸಾಕಷ್ಟು ಎಫರ್ಟ್ನ ನಾವು ನೋಡ್ತಾ ಇರ್ತೀವಿ, ಗಮನಿಸ್ತಾ ಇರ್ತೀವಿ, ಪ್ರಾಬ್ಲಮ್ಸ್ಗಳು ಬರ್ತಾನೆ ಇರುತ್ತೆ.
ಹೌದು
ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂದರೆ ಏನು? ಸಾಕಷ್ಟು ಜನಕ್ಕೆ ಇದು ಗೊತ್ತೇ ಇಲ್ಲ ಹಾರ್ಮೋನ್ ಇಂಬ್ಯಾಲೆನ್ಸ್.
ಹೌದು. ಇವಾಗ ಇತ್ತೀಚಿನ ದಿನಗಳಲ್ಲಿ ಆ್ಯಕ್ಚುಲಿ ತುಂಬ ಜನ ಈ ಹುಡುಗರಲ್ಲೇ ಆಗಿರ್ಬೋದು, ಹುಡುಗಿಯರಲ್ಲಿ ಎಸ್ಪೆಷಲಿ ಅಡಲ್ಟ್ಸಲ್ಲಿ ಅಥವಾ ಹುಡುಗಿ ಹುಡುಗಿಯರಲ್ಲಿ ಈ ಒಂದು ಹಾರ್ಮೋನುಗಳ ವ್ಯತ್ಯಾಸಗಳು ಸಾಕಷ್ಟು ನಾವು ನೋಡ್ತಾ ಬರ್ತಾಯಿದ್ವಿ. ಸೊ ಅದಕ್ಕಿಂತ ಮುಂಚೆ ಈ ಹಾರ್ಮೋನ್ ಅಂದರೆ ಏನು, ಈ ಹಾರ್ಮೋನ್ಗಳು ನಮ್ಮ ದೇಹಕ್ಕೆ ಏನೆಲ್ಲ ಉಪಯೋಗ ಇದೆ, ಈ ಹಾರ್ಮೋನ್ಗಳು ಇಲ್ಲದೇ ಇದ್ದರೆ ನಮ್ಮ ದೇಹದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಅಂತ ತಿಳ್ಕೊಳ್ತಾ ಬರ್ತಾರೆ. ಈ ಹಾರ್ಮೋನ್ ಅನ್ನೋದು ಸರ್ ಒಂದು ಕೆಮಿಕಲ್ ಮೆಸೆಂಜರ್ಸ್ ಥರ ಅಂತ ಹೇಳ್ಬೋದು. ಈ ಹಾರ್ಮೋನ್ಗಳು ಇಲ್ಲದೇ ಯಾವುದೇ ಥರದ ಕೆಲಸಗಳು ನಮ್ಮ ದಿನ ಕೆಲಸಗಳು ನಡೆಯೋದೇ ಇಲ್ಲ ಅಂತ ಹೇಳ್ಬೋದು. ಈ ಹಾರ್ಮೋನುಗಳು ನಮ್ಮ ಈ ದೇಹದಲ್ಲಿರೋ ಎಂಡೋಕ್ರೈನ್ ಗ್ರಂಥಿಗಳಲ್ಲಿ ಉತ್ಪಾದನೆ ಆಗ್ತಾ ಬರ್ತಿರುತ್ತೆ. ಸೊ ಒಂದ್ಸಲ ಇದು ಉತ್ಪಾದನೆ ಆದಮೇಲೆ ನಮ್ಮ ಈ ಒಂದು ಬ್ಲಡ್ ಸ್ಟ್ರೀಮಲ್ಲಿ ಹರಿತಾ ಹೋಗುತ್ತೆ. ಸೊ ಈ ಬ್ಲಡ್ ಸ್ಟ್ರೀಮಿಂದ ಪ್ರತಿಯೊಂದು ಆರ್ಗನ್ಸ್ಗೂ ಅದು ಏನು ಹೋಗ್ತಾ ಹೋಗುತ್ತೆ. It controls all the ಆರ್ಗನ್ಸ್ನ control ಮಾಡುತ್ತೆ. ಆಮೇಲೆ ಏನೆಲ್ಲ ಕೆಲಸ ಮಾಡಬೇಕು, ಹೇಗೆ ಕೆಲಸ ಮಾಡಬೇಕು ಅದೆಲ್ಲವೂ ಸಹ ರೆಗ್ಯುಲೇಟ್ ಮಾಡುತ್ತೆ. ಅದ್ರ ಜೊತೆಗೆ ಕೋಆರ್ಡಿನೇಷನ್ ಇರುತ್ತೆ. ಸೊ ಒಂದಕ್ಕೊಂದು ಒಂದು ಆರ್ಗನ್ಗೂ ಇನ್ನೊಂದು ಆರ್ಗನ್ಗೂ ಎಲ್ಲನೂ ಸಹ ಕೋಆರ್ಡಿನೇಷನ್ಗೆ ಅದು ಹೆಲ್ಪ್ ಆಗ್ತಾ ಹೋಗುತ್ತೆ. ಈ ನಮ್ಮ ದೇಹದಲ್ಲಿ ಸಾಕಷ್ಟು ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಅಂತ ನಾವು ಹೇಳ್ಬೋದು. ಸೊ ಮೊದಲನೇದಾಗಿ ಪಿಟ್ಯುಟರಿ ಗ್ಲ್ಯಾಂಡ್ ಅಂತ ಹೇಳ್ತೀವಿ. ಈ ಪಿಟ್ಯುಟರಿ ಈ ಗ್ರಂಥಿಯಲ್ಲಿ ಸೊ ಗ್ರೋತ್ ಹಾರ್ಮೋನು ಏನೋ ಉತ್ಪತ್ತಿ ಆಗ್ತಾ ಹೋಗುತ್ತೆ. ಸೊ ಈ ಗ್ರೋತ್ ಹಾರ್ಮೋನ್ ಏನು ಮಾಡುತ್ತಪ್ಪ ಅಂದರೆ ನಮ್ಮ ದೇಹದ ಪ್ರತಿಯೊಂದು ಬೆಳವಣಿಗೆಗೂ ಹೆಲ್ಪ್ ಆಗ್ತಾ ಹೋಗುತ್ತೆ. ಈ ಗ್ರೋತ್ ಹಾರ್ಮೋನ್ ಇಲ್ಲದೆ ಹೋದರೆ ಸೊ ನಮ್ಮ ಬೆಳವಣಿಗೆ ಕುಂಠಿತ ಆಗ್ತಾ ಬರ್ತಾ ಹೋಗುತ್ತೆ. ಸೊ ಈ ಹಾರ್ಮೋನು ಪ್ರತಿಯೊಂದು ಈ ಎಂಡೋಕ್ರೈನ್ ಗ್ರಂಥಿಗಳ ಮೇಲೆ ಹಠೋತಿ ಏನೋ ಹತೋಟಿಯಲ್ಲಿ ಇಟ್ಕೊಳ್ತಾ ಹೋಗ್ತಿರುತ್ತೆ. ಸೊ ನೆಕ್ಸ್ಟು ಥೈರಾಯ್ಡ್ ಗ್ರಂಥಿ. ಪ್ರತಿಯೊಬ್ಬರಿಗೂ ಗೊತ್ತು ಈ ಥೈರಾಯ್ಡ್ನ ಗ್ರಂಥಿ ಪ್ರತಿಯೊಬ್ಬರಿಗೂ, ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಈ ಥೈರಾಯ್ಡ್ನ ಗ್ರಂಥಿ ತುಂಬ, ಥೈರಾಯ್ಡ್ ಪ್ರಾಬ್ಲಮ್ ತುಂಬ ಸರ್ವೇ ಸಾಮಾನ್ಯ ಅಂತ ಹೇಳ್ಬೋದು. ಸೊ ಈ ಒಂದು ಥೈರಾಯ್ಡ್ನ ಗ್ರಂಥಿ it is controlled by the ಈ ಪಿಟ್ಯುಟರಿ ಗ್ಲ್ಯಾಂಡ್ ಅಂತ ಹೇಳ್ಬೋದು. ಸೊ ಯಾವಾಗ ಈ ಪಿಟ್ಯುಟರಿ ಗ್ಲ್ಯಾಂಡಿಂದ ಈ ಹಾರ್ಮೋನ್ ಉತ್ಪತ್ತಿ ಆಗೋದು, that will stimulate the T S H ಅಂತ ಒಂದು ಹಾರ್ಮೋನ್ ಇರುತ್ತೆ. ಆ hormone it will stimulate the ಥೈರಾಯ್ಡ್ನ ಗ್ರಂಥಿ. ಸೊ ಈ ಥೈರಾಯ್ಡ್ನ ಗ್ರಂಥಿಯಿಂದ ಟಿ ತ್ರೀ ಟಿ ಫೋರ್ ಅಂತ ಹಾರ್ಮೋನ್ ಅಂತ ಉತ್ಪತ್ತಿ ಆಗ್ತಾ ಹೋಗುತ್ತೆ. ಈ ಥೈರಾಯ್ಡ್ನ ಗ್ರಂಥಿ ನಮ್ಮ ಇಡೀ ಒಂದು ದೇಹವನ್ನು ಅದು ಕಂಟ್ರೋಲ್ ಮಾಡ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ಹಾರ್ಟ್ ಅಂತ ಹೇಳ್ಬೋದು, ಹೃದಯ ಅಂತ ಹೇಳ್ತೀವಿ. ಆ ಹೃದಯನ ಪ್ರತಿ ಹೃದಯದ ಬಡಿತ ಆಗಿರ್ಬೋದು, the pumping mechanism ಆಗಿರ್ಬೋದು, everything it is control by the ಈ ಒಂದು ಥೈರಾಯ್ಡ್ನ ಗ್ರಂಥಿ ಹೇಳ್ಬೋದು. ಆಮೇಲೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಅಂತ ಹೇಳ್ಬೋದು. ಆಮೇಲೆ ನಮ್ಮ ದೇಹದ ತಾಪಮಾನ, ಟೆಂಪ್ರೇಚರ್, ಸೊ ನಮ್ಮ ದೇಹದ ಒಂದು ಟೆಂಪರೇಚರ್ನ ಮೇಂಟೈನ್ ಮಾಡ್ತಾ ಹೋಗುತ್ತೆ. ಆ್ಯಂಡ್ ಸೆಕ್ಸ್ ಹಾರ್ಮೋನ್ಸ್ನ ಅದು ಕಂಟ್ರೋಲ್ ಮಾಡ್ತಾ ಹೋಗುತ್ತೆ. ಹಾಗೆ ನಮ್ಮ ಮಾನಸಿಕದ ಒಂದು ಸಮತೋಲನೆನ ಅದು ಮೇಂಟೈನ್ ಮಾಡ್ತಾ ಹೋಗುತ್ತೆ. ಇವೆಲ್ಲವೂ ಈ ಥೈರಾಯ್ಡ್ನ ಗ್ರಂಥಿಯಿಂದ ಉತ್ಪಾದನೆ ಆಗುವಂಥ ಒಂದು ಹಾರ್ಮೋನು ಕಂಟ್ರೋಲ್ ಮಾಡ್ತಾ ಹೋಗುತ್ತೆ. ಅದ್ರ ಜೊತೆಗೆ ಪ್ಯಾರಾಥೈರಾಯ್ಡ್ ಅಂತ ಹೇಳ್ತೀವಿ. ಪ್ಯಾರಾಥೈರಾಯ್ಡಿಂದ ಪ್ಯಾರಾಥೈರಾಕ್ಸಿನ್ ಅಂತ ಒಂದು ಹಾರ್ಮೋನ್ ಉತ್ ಉತ್ಪತ್ತಿ ಆಗುತ್ತೆ. ಇದು ಕ್ಯಾಲ್ಶಿಯಂ ಏನು ಮೇಂಟೆನೆನ್ಸ್ ಅದು ಮಾಡ್ತಾ ಹೋಗುತ್ತೆ. ಅದ್ರ ಜೊತೆಗೆ ಅಡ್ರಿನಲಿನ್ ಅಂತ ಹೇಳ್ತೀವಿ. ಈ ಅಡ್ರಿನಲಿನಿಂದ ಸೊ ಈ ಹಾರ್ಮೋನ್ ಉತ್ಪತ್ತಿ ಆದ ಏನು ಮಾಡುತ್ತೆ, ನಮಗೆ ತುಂಬ ಆತಂಕ ಇರುತ್ತೆ. ಅಂದರೆ it comes in emergency. ಯಾವಾಗ ನಮಗೆ ತುಂಬ ಆತಂಕ ಇರುತ್ತೋ, ಅಥವಾ ತುಂಬ ಕೋಪ ಇರುತ್ತೋ, ಅಥವಾ ತುಂಬ ಭಯ ಇರುತ್ತೋ, ಅಥವಾ ನಮ್ಮ ಈ ಹೃದಯದ ಬಡಿತ ಜಾಸ್ತಿ ಆದಾಗ, ಸೊ ಇವೆಲ್ಲನೂ it is ಈ ಒಂದು ನಿಯಂತ್ರಣಕ್ಕೆ ಈ ಒಂದು ಹಾರ್ಮೋನು ತರ್ತಾ ಹೋಗುತ್ತೆ. ಹಾಗೆ ಪ್ಯಾಂಕ್ರಿಯಾಸ್ ನಮಗೆ ಗೊತ್ತೇ ಇದೆ, ಪ್ಯಾಂಕ್ರಿಯಾಸಿಂದ ಇನ್ಸುಲಿನ್ ಅಂತ ಒಂದು ಹಾರ್ಮೋನ್ ಉತ್ಪತ್ತಿ ಆಗುತ್ತೆ. ಈ ಹಾರ್ಮೋನು ನಮಗೆಲ್ಲರಿಗೂ ಗೊತ್ತೇ ಹಾಗೆ ಇನ್ನು ನಮ್ಮ ದೇಹದಲ್ಲಿಯ ಈ ಒಂದು ಸಕ್ಕರೆಯನ್ನು ಅದು ಮೇಂಟೈನ್ ಮಾಡ್ತಾ ಹೋಗುತ್ತೆ. ಹಾಗೆ ಟೆಸ್ಟೀಸ್, ಈ ಟೆಸ್ಟೀಸ್ ಹಾರ್ಮೋನಿಂದ ಟೆಸ್ಟೋಸ್ಟಿರಾನ್ ಅಂತ ಒಂದು ಹಾರ್ಮೋನ್ ಉತ್ಪಾದನೆಯಾಗಿ ಮೇಲ್ ಏನು ರಿಪ್ರೊಡಕ್ಟಿವ್ ಆರ್ಗನ್ನ ಅದು ಮೇಂಟೈನ್ ಮಾಡ್ತಾ ಹೋಗುತ್ತೆ. ಹಾಗೆ ಇನ್ನು ಓವರೀಸ್, ಓವರೀಸಲ್ಲಿ ಈಸ್ಟ್ರೋಜನ್ ಆ್ಯಂಡ್ ಪ್ರೊಜೆಸ್ಟ್ರಾನ್ ಅಂತ ಒಂದು ಹಾರ್ಮೋನ್ ಉತ್ಪಾದನೆ ಆಗಿ ಅದು ಈ ಫೀಮೇಲ್ಸ್ ಮಹಿಳೆಯರಲ್ಲಿರೋ ಈ ರಿಪ್ರೊಡಕ್ಟಿವ್ ಹಾರ್ಮೋನ್ಸ್ ಹಾರ್ಮೋನ್ಸ್ನ ಅದು ಕಂಟ್ರೋಲ್ ಮಾಡ್ತಾ ಹೋಗುತ್ತೆ. ಸೊ ಇವೆಲ್ಲವೂ hormones it is control by the pituitary ಅಂತ ನಾವು ಹೇಳ್ತಾ ಬರ್ತೀವಿ. ಸೊ ಎಲ್ಲೇ ಈ ಒಂದು ಹಾರ್ಮೋನ್ಗಳಲ್ಲಿ ವ್ಯತ್ಯಾಸ ಕಾಣಿಸ್ತಾ ಹೋಗ್ತಿದ್ದಂಗೆ ಸೊ ಸಾಕಷ್ಟು ನಾವು ಬದಲಾವಣೆಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಸೊ ಈ ಒಂದು ಹಾರ್ಮೋನ್ಸ್ ಇಲ್ಲದೆ ಹೋದರೆ ಸೊ ನಮ್ಮ ಬೆಳವಣಿಗೆ ಆಗಿರ್ಬೋದು ಅಥವಾ ಹಾರ್ಟ್ ಬೀಟ್ ಯಾವಾಗಿಂದ ಹಾರ್ಟ್ ಬೀಟ್ ಆಗಿರ್ಬೋದು, ಸಾಕಷ್ಟು ಒಂದು ತೊಂದರೆಗಳನ್ನು ನಾವು ಅನು ಅನುಭವಿಸ್ತಾ ಹೋಗ್ತೀವಿ. ಸೊ ಇತ್ತೀಚೆಗೆ ನಾವು ಯಾತಕ್ಕೆ ಇಷ್ಟೊಂದು ಈ ಒಂದು ಹಾರ್ಮೋನ್ನ ಇಂಬ್ಯಾಲೆನ್ಸ್ನ ನೋಡ್ತಾ ಹೋಗ್ತೀವಿ, ಸೊ ಕೆಲವೊಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಯೂಶ್ವಲಿ ನಾವು ಮಹಿಳೆಯರಲ್ಲಿ ಎಸ್ಪೆಷಲಿ ಡ್ಯೂರಿಂಗ್ the puberty ಆಗಿರ್ಬೋದು, ಅಥವಾ ಅವ್ರ ಮುಟ್ಟು ಆಗೋ ಸಮಯದಲ್ಲಿ, ಅಥವಾ ಮುಟ್ಟು ನಿಲ್ಲೋ ಸಮಯದಲ್ಲಿ, ಅಥವಾ ಡ್ಯೂರಿಂಗ್ the pregnancy ಅವೆಲ್ಲವೂ ನೋಡ್ತಾ ಬರ್ತೀವಿ. That is ಅದು ತಾತ್ಕಾಲಿಕ ಅಂತ ಹೇಳ್ಬೋದು. ಸೊ ಮತ್ತೆ ಅದು ನಾರ್ಮಲೈಸ್ಗೆ ಬರ್ತಾ ಹೋಗುತ್ತೆ. ಸೊ ಕೆಲವೊಂದು ಹಾರ್ಮೋನುಗಳ ವ್ಯತ್ಯಾಸಗಳು ಯಾಕೆಲ್ಲಪ್ಪ ಬರ್ತದೆ, ಇತ್ತೀಚೆಗೆ ನಾವು ದಿನ ನೋಡ್ತಾ ಇರ್ಬೋದು, ಡಯಟ್ ಅಂತ ಹೇಳ್ತೀವಿ, ವೆರಿ ಪೋರ್ ಡಯಟ್ ಅಂತ ಹೇಳ್ತೀವಿ.